Hello friends, welcome back to BlackBullCafe Vlog. ಇದು Part 2. ಮೊದಲನೇದು ಗೋಕರ್ಣ ಹಾಕಿದೆ. ಯಾರ್ಯಾರು ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊ ಬನ್ನಿ, ಮಸ್ತಾಗಿದೆ ಲಾಗ್. ನಾವು ಶುರು ಮಾಡ್ದೋ ಗೋವಾಗೆ ಹೋಗೋಕ್ಕೆ. ಸ್ವಲ್ಪ ಗಾಡಿ ಬ್ರೇಕ್ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದನ್ನು ರೆಡಿ ಮಾಡಿಸ್ಕೊಂಡು ಆಮೇಲೆ ಟನಲ್ ಸಿಕ್ತು ನೋಡಿ. ಟನಲ್ ಕಟ್ಟಿದಾರಲ್ಲ ಕಾರವಾರದ ಹತ್ರ, ಅಲ್ಲಿಂದ ಹೋಯ್ತೀವಿ. ಮಸ್ತಾಗೈತೆ ಮಾತ್ರ ಪ್ಲೇಸ್. ಅಂತೂ ಇಂತೂ ರೀಚ್ ಆದವು ನಾವು ಗೋವಾಗೆ. ಇನ್ನೇನು ಸ್ವಲ್ಪ ಹೊತ್ತಿಗೆ ಬರೋ ಸಮಯ. ಅಲ್ಲೋಗಿ ರೂಮ್ ಮಾಡಿ ಮಾಮೂಲಿ ಪ್ಲ್ಯಾನ್ಸ್ ಏನೇನೈತೆ ಎಲ್ಲ ಮಾಡಬೇಕು. ಮಾಡಿರೋ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡ್ತೀವಿ, ಹಂಗೆ ನೋಡ್ತಾಯಿರಿ. ಕೊನೆಗೂ ಬಂದು ನಾವು ಗೋವಾಗೆ. ಸ್ಟಾರ್ಟಿಂಗ್ ನೋಡಿ ಬರೀ ಫ್ಲೈಓವರ್ಸೇ ಅಲ್ವಾ ಇಲ್ಲಿ, ಆಲ್ಮೋಸ್ಟ್ ಎಲ್ಲ ಫ್ಲೈಓವರ್ಸೇ ಜಾಸ್ತಿ ಕಟ್ಟಿರೋದು. ಚೆನ್ನಾಗಿ ಕಟ್ಟವ್ರೆ, ಬೇಗ ಬೀಚ್ಗಳಿಗೆಲ್ಲ ಹೋಗ್ಬೋದು, ಚೆನ್ನಾಗೈತೆ ರೋಡೆಲ್ಲ. ಗೋವಾ ರೀಚ್ ಆದ್ಮೇಲೆ ಇನ್ನೇನು ಗುರು, ರೂಮ್ಗಳು ಹುಡ್ಕೋದೇ ಕಷ್ಟ. ಅಲ್ಲಿ ನಮಗೆ ಬನ್ನಿ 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 ಸಾರ್ ಅಂತ ಕರಿತಿದ್ರು. ಅದಾದಮೇಲೆ ಒಬ್ಬರು ಸಿಕ್ಕರು ನಮ್ಮ ಕರ್ನಾಟಕದವ್ರೆ, ಅವರು ಕರ್ಕೊಂಡೋಗಿ ತೋರಿಸಿದ್ರು ರೂಮ್ ಇದು. ಒಂದು ಮೂರ್ನಾಲ್ಕು ತೋರಿಸ್ರು. ಅದಾದಮೇಲೆ ಇದು ಓಕೆ ಆಯಿತು. ಈ ಒಂದು ಲಿವಿಂಗ್ ರೂಮು ಇತ್ತು, ಮತ್ತು ಡೈನಿಂಗ್ ಟೇಬಲ್ಲು, ಮತ್ತು ಮೇಲ್ಗಡೆನೂ ಒಂದಿತ್ತು. ಒಂದೇ ಡೂಪ್ಲೆಸಿಸ್ ಮನೆ ಇದು. ಕಿಚನ್ ಇತ್ತು, ಫ್ರಿಜ್ ಇತ್ತು ನೋಡಿ ಕಿಚನ್ನು. ಫ್ರಿಜ್ಜಲ್ಲಿ ನಾವೇನು ಅಡುಗೆ ಏನು ಮಾಡ್ತಿರ್ಲಿಲ್ಲ, ಜಸ್ಟ್ ಹಂಗೆ ವಿಡಿಯೋ ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಅದಾದಮೇಲೆ ಇದು ಕಿಚನ್ನು, ಒಳಗಡೆ ಪ್ಲೇಟ್ಸ್ ಎಲ್ಲ ಇತ್ತು. ಈ ಥರ ಇದೆ ನೋಡಿ ಕಿಚನ್. ಅದಾದಮೇಲೆ ನೆಕ್ಸ್ಟು ಒಂದು ಬೆಡ್ರೂಮ್ ಇತ್ತು ಕೆಳಗಡೆ ವಿತ್ ಅಟ್ಯಾಚ್ ಬಾತ್ರೂಮು ನೋಡಿ. ಇದು ಬೆಳಗ್ಗೆ ಎದ್ದು ವಿಡಿಯೋ ಮಾಡ್ತಾಯಿರೋದು ನಾನು. ಬೆಳಗ್ಗೆ ಎದ್ದಿದ್ದೆ, ಆವಾಗ ತಾನೇ ಎದ್ದು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ನಾನಂತೂ ಇವಾಗ ತಾನೇ ಎದ್ದಿದ್ದೆ. ಎಷ್ಟು ಗಂಟೆ ಆಗಿತ್ತು? 10 ಗಂಟೆ ಆಗಿತ್ತು ಅಂತ ಅನಿಸುತ್ತೆ. ಅದಾದಮೇಲೆ ಇದು ನೋಡಿ ವಾಶ್ರೂಮ್ ಈ ಥರ ಇತ್ತು. ಪರವಾಗಿಲ್ಲ, ಚೆನ್ನಾಗಿತ್ತು, ಮೇಂಟೈನ್ ಚೆನ್ನಾಗಿತ್ತು. ನೋಡಿ ನಾನು ಹೆಂಗಿದ್ದೀನಿ, ಯಾವ ಥರ ಇದ್ದೀನಿ ನೋಡಿ ಗಾಯ್ಸ್. ನೆಕ್ಸ್ಟು ನಾವು ಹೋಗೋಣ ಬನ್ನಿ ನೆಕ್ಸ್ಟು ಫಸ್ಟ್ ಫ್ಲೋರ್ಗೆ. ಇಲ್ಲಿಂದ ಸೀದಾ ಹಿಂಗೆ ಮೆಟ್ಲು ಹತ್ಕೊಂಡು ಹೋದರೆ ನಮಗೆ ಸಿಗುತ್ತೆ ನೆಕ್ಸ್ಟ್ ಫ್ಲೋರ್. ಬನ್ನಿ ಬನ್ನಿ ನನ್ನ ಜೊತೆ ನೀವು ಬನ್ನಿ. ನೋಡಿ ಯಾವ ಥರ ಇತ್ತು ರೂಮ್. ಬೇಕಾದರೆ ನಂಗೆ ಮೆಸೇಜ್ ಹಾಕಿರಿ, ಅವ್ರ ನಂಬರ್ ಇದ್ದರೆ, ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಸೆಂಡ್ ಮಾಡ್ತೀನಿ ನಿಮಗೆ. ಅದಾದಮೇಲೆ ಆ ಕಡೆ ಎಲ್ಲ ಪಾರ್ಟಿ ಮಾಡ್ತಾಯಿದ್ರು ಹುಡುಗರು, ಅದಕ್ಕೆ ಅದನ್ನ ತೋರಿಸಿಲ್ಲ, ಡೈರೆಕ್ಟ್ ಬಂದೆ ರೂಮ್ ಒಳಗೆ. ಇದು ಇನ್ನೊಂದು ಬೆಡ್ರೂಮು, ಇವನೊಬ್ಬ ಇನ್ನೂ ಮಲಗಿದ್ದ. ಅದಾದಮೇಲೆ ವಾರ್ಡ್ರೋಬ್ ಎಲ್ಲ ಇತ್ತು, ಚೆನ್ನಾಗಿತ್ತು. ಅದಾದಮೇಲೆ ಇದೊಂದು ಅಟ್ಯಾಚ್ ಬಾತ್ರೂಮು ಚೆನ್ನಾಗಿತ್ತು, AC fan ಎಲ್ಲ ಇತ್ತು. ಅದಾದಮೇಲೆ ಇದು ಹೊರ್ಗಡೆ ಕಾರಿಡಾರ್ ಈ ಥರ ಇತ್ತು, ಚೆನ್ನಾಗಿತ್ತು ನೋಡಿ. ಕಲರು ಅಷ್ಟೇ ಚೆನ್ನಾಗಿತ್ತು. ಮೇಲ್ಗಡೆ ಬಂದ ತಕ್ಷಣ ಇನ್ನೇನು ಮಾಡೋದು ಅಂತ ನಾವು ಹೋಗಿದ್ದೆ ಡೈರೆಕ್ಟ್ ಸ್ವಿಮ್ಮಿಂಗ್ ಪೂಲ್ಗೆ. ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಆರಾಮಾಗಿ ಸ್ವಿಮ್ಮಿಂಗ್ ಮಾಡಿ ಮಜಾ ಮಾಡಿ ಆರಾಮಾಗಿ ಫ್ರೆಶ್ ಅಪ್ ಆದ ನೈಟು ಬೀಚ್ ಹತ್ರ ಹೋಗೋಕ್ಕಾಯ್ತದೆ ಅಂತ.
ನೈಟು ರೆಡಿಯಾಗಿ ನಾವು ಬೀಚ್ ಹತ್ರ ಹೋದ್ದು, ಬಾಗಾ ಬೀಚ್ ಹತ್ರ. ಬಾಗ ಕಲಂಗೂಡೆಲ್ಲ ಸುತ್ತಾಡ್ಕೊಂಡು ಬಂದು. ಇದರದ್ದು ಇದು ನೆಕ್ಸ್ಟ್ ಡೇದು. ಮತ್ತೆ ಸಂಜೆ ರೆಡಿಯಾಗಿ ಎಲ್ಲ ಮುಗಿಸಿ ನಾವು ಹೋಗಿದ್ದೆ. ಕ್ರೂಸರಲ್ಲಿ ಪಾರ್ಟಿ ಇರುತ್ತೆ, ಅಲ್ಲಿಗೆ ನಾವು ಕೊಟ್ಟಿದ್ದು. ನಾವು 1400 ಏನೋ, 300 400 ಕೊಟ್ಟಿದ್ದು ಒಬ್ರಿಗೆ. ಊಟ ಪ್ಲಸ್ ಡ್ರಿಂಕ್ಸ್ಗೆ ಮತ್ತು ಜ್ಯೂಸ್ಗೆ ಎಲ್ಲ ಟೋಕನ್ ಕೊಡ್ತಾರೆ, ಅಥವಾ ಅದ್ರ ಪ್ರಕಾರ ತಿನ್ನಬೇಕು. ತೊಗೊಂಡಿದ್ದು ಮಾಡಿಸ್ಕೊಂಡೆ.
ಬನ್ನಿ ಬಂಗಾರಿ, ವ್ಲಾಗ್ ಎಲ್ಲ ಮಾಡ್ಬೇಡ ಬಂಗಾರಿ ನೀನು. ನಾನು ಬೇಕು ಲಾಸ್ಟ್.
वहाँ पे आप लोगों को बियर सर्व की जाएगी। और अगर किसी को hard drink, mojito, soft drink चाहिए तो स्टेज के पीछे और एक बार काउंटर है, वहाँ पे आप लोगों को बाकी ड्रिंक्स जो है वो सर्व किए जाएंगे। It's a self service.
ನನಗೆ ಕೊಟ್ಟಿಲ್ಲ.